ಹಾಯ್, ಹಲೋ, ನಮಸ್ಕಾರ guys, welcome back to our channel. Actually ನಾನು ಮನೆಯಲ್ಲೇ ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಆದರೆ ಏನು ಮಾಡ್ತೀರಾ, ಮರ್ವಿನ ಕಾಯಿಲೆ ಬಂದ್ಬಿಟ್ಟೈತೆ. ಸೊ ಅದಕ್ಕೆ ಮರ್ಕೊಂಬಿಟ್ಟೆ. ಇವತ್ತು ಏನಪ್ಪ ಸ್ಪೆಷಲ್ಲು ಅಂತಂದರೆ, ಇವತ್ತು ನನ್ನ ಗಂಡಂದು ಹುಟ್ಟುಹಬ್ಬ. ಇವತ್ತು ನನ್ನ ಹಸ್ಬೆಂಡ್ birthday ಇದೆ. ಸೊ ಅದಕ್ಕೇ ಏನೇನೋ ತೊಗೊಂಬರೋಣ ಸೆಲೆಬ್ರೇಷನ್ಗೆ ಅಂತ ಹೋಗಿದ್ವಿ. ಸಿಂಪಲ್ ಸೆಲೆಬ್ರೇಷನ್, ಅವ್ರಿಗೆ ಗ್ರ್ಯಾಂಡಾಗೆಲ್ಲ ಇಷ್ಟ ಆಗಲ್ಲ. ಸೊ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡೋಣ ಅಂದ್ಬಿಟ್ಟು ಕೇಕ್ ತೊಗೊಂಬರಕ್ಕೆ ಹೋಗಿದ್ದೆ. ಇವಾಗ 12 ಗಂಟೆ ಕೇಕ್ ಕಟ್ ಮಾಡ್ಸೋಣ ಅಂತ, ನಾಳೆ ಬರ್ತಡೆ, ಇವತ್ತು 12 ಗಂಟೆ ಕೇಕ್ ಕಟ್ ಮಾಡ್ಸೋಣ ಅಂತ ಹೋಗಿದ್ದೀನಿ. ಸೊ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ ನೋಡಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗಾಯ್ಸ್. ಇವತ್ತು ಬನ್ನಿ, ಇವತ್ತು ಡೇ ಯಾವ ಥರ ಇರುತ್ತೆ, ಆಮೇಲೆ ಇದು ಯಾವ ಥರ ಇರುತ್ತೆ, ಯಾವ ಥರ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡ್ತೀನಿ ಅಂತ ನೋಡಿ. ಅಲ್ಲಿ ನನ್ನ ಫ್ರೆಂಡ್ ತಿರುಗಿ ಈ ಕಡೆ, ಈ ಕಡೆ ಹೆಂಗೆ ಬಂದ್ವಿ, ಈ ಕಡೆ ರೋಡೇ ಮರ್ಸ್ತಿದೆಯಲ್ಲ ಹಿಂಗೆ. ಹಾಂ ಗಾಯ್ಸ್, ಇವಳು ನೋಡಿ ಗಾಯ್ಸ್, ನನಗೆ ಇವಳು ಬಂದಿದ್ದಾಳೆ ಮಧ್ಯಾಹ್ನ. ಇವಳು ನನ್ನ ಬ್ಲಾಗಲ್ಲಿ ಬಂದೇ ಇಲ್ಲ, ತಿರುಗೆಲೆ. ನಂಗೆ ಅದಕ್ಕೆ ಸಿಟ್ಟು ಬರೋದು ಗಾಯ್ಸ್. ನಾಚ್ಕಂತಾಳೆ, ನಾಚ್ಕಂತಿದ್ದಾಳೆ ಅವಳು. ಅವಳು ಮಧ್ಯಾಹ್ನ ಕರೆಸಿದ್ದೆ, ನಾನು ಒಬ್ಬಳೇ ಏನು ಕೇಕ್ ಕಟ್ ಮಾಡಿಸೋದು ಅಂತ, ಜೊತೆಗೆ ಯಾರು ಇರಬೇಕಲ್ವಾ ಅಂತ ಮಧ್ಯಾಹ್ನ ಅವಳನ್ನ ಇನ್ವೈಟ್ ಮಾಡಿದ್ದೀನಿ ನನ್ನ ಗಂಡನ ಬರ್ತಡೆಗೆ. ಈ ರೋಡೆ, ಈ ರೋಡ್, ಅವಳಿಗೆ ರೋಡೇ ಗೊತ್ತಿಲ್ಲ ಗಾಯ್ಸ್, ಎಷ್ಟು ಸಲ ಹೇಳ್ಕೊಟ್ರು ಅವಳಿಗೆ ರೋಡ್ ಗೊತ್ತಿಲ್ಲ. ಇವಾಗ ನನ್ನ ಗಂಡ ಅಲ್ಲೇ ಬಂದಿದ್ದಾರೆ ಆಫೀಸ್ ಮುಗಿಸ್ಕೊಂಡು. ಇವಾಗ ಅವ್ರಿಗೆ ಏನಾದ್ರು ಗಿಫ್ಟ್ ಕೊಡಿಸ್ಬೇಕಲ್ವಾ, ನನಗೆ ಅವೆಲ್ಲ ಗೊತ್ತಿಲ್ಲ ಗಾಯ್ಸ್. ಸರ್ಪ್ರೈಸಾಗೆಲ್ಲ ಮಾಡೋ ಅಂಥದ್ದೇನಿಲ್ಲ, ಬರೀ ಅವ್ರಿಗೆ ಏನು ಇಷ್ಟ ಆಗುತ್ತೆ ಅದನ್ನು ಕೊಡಿಸೋದು. ಆ ಡೇ ಫುಲ್ಲು ಅವ್ರಿಗೆ ಏನು ಇಷ್ಟ ಆಗುತ್ತೆ ಅದನ್ನು ಮಾಡಿಸೋದೇ ನಂದು ಅಷ್ಟೇ. ಅವ್ರೇನು ಸರ್ಪ್ರೈಸಾಗಿ ಕೊಡೋದು, ಆಮೇಲೆ ನಾನು ತಂದಿರೋದೆಲ್ಲ ಅವ್ರಿಗೆ ಹಾಕೊಳ್ಳೋದೇ ಇಲ್ಲ ಆಮೇಲೆ. ಅದಕ್ಕೋಸ್ಕರ ಬನ್ನಿ, ಅವಳು ನುಲಿತವಳೆ ನೋಡಿ ಹೆಂಗೆ ಆಡ್ತಾವಳೆ, ನಾಚ್ಕೊತವಳೆ. ಬನ್ನಿ, ಇಲ್ಲಿ ಕೇಕು, ಅಲ್ಲಿ ಚಾಕ್ಲೇಟು ಅಷ್ಟೇ ತೊಗೊಂಡಿರೋದು. ಇವಾಗ ವೆಯ್ಟ್ ಮಾಡ್ತವ್ರೆ. ಬನ್ನಿ, ಮನೆಗೆ ಹೋದ್ಮೇಲೆ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ. ಇವಾಗ ನಾವು ಮನೇಲಿ ಬಂದ್ವಿ, ಎಲ್ಲ ಹೋಗಿತ್ತು. ಇವಾಗ ನಮ್ಮ ಹಸ್ಬೆಂಡು ಆಫೀಸಿಂದ ಬಂದಿದ್ದಾರೆ. ಇವಾಗ ಅವ್ರಿಗೆ ಏನಾದರೂ ಕೊಡ್ಸೋಣ ಬನ್ನಿ, ಅವರು ಹೊಸ ಬಟ್ಟೆ ಕೊಡ್ಸೋಣ ಅಂತ ಇಲ್ಲಿ ಬಂದಿದ್ದಾರೆ. ಅವರಿಗೆ ಹೊಸ ಬಟ್ಟೆ ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವುದು ಲೈಕ್ ಮಾಡೋ ನನಗೆ ಅಷ್ಟು ಗೊತ್ತಾಗಲ್ಲ, ಅವ್ರು ಯಾವುದು ಲೈಕ್ ಮಾಡ್ತಾರೆ ಯಾವುದು ಇದು ಮಾಡ್ತಾರೆ ಅಂತ ಗೊತ್ತಿಲ್ಲ. ಸೊ ಅದಕ್ಕೆ ಅವ್ರನ್ನ ಕರ್ಕೊಂಡೋಗಿ ಕೊಡ್ಸೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ, ಹೋಗ್ಬಿಟ್ಟು ಅಲ್ಲಿ ಯಾವುದು ತಗೊತಾರೆ, ಯಾವುದು ಹೆಂಗೆ ಮಾಡ್ತಾರೆ ಅಂತ ನೋಡೋಣ. ಮೂರು ಜನನೂ ಹೋಗ್ತಾ ಇದೀವಿ ನಾವು. ಇಲ್ಲಿ ಅಲ್ಲೊಬ್ಳು, ಇಲ್ಲೊಬ್ರು. ಯಾಕೆ ನನ್ನ ಬ್ಲಾಗ್ ಹಾಯ್ ಮಾಡೆ ಗಗನ?
Hi friends.
ಹಾಂ, ಹಾಯ್ ಮಾಡು.
ಬಾತ್ರೂಮ್ ಲೈಟ್ ಆಫ್ ಮಾಡಿಲ್ಲ ಮಾತ್ರ.
ನೀನೇ.
ನಾನೇ.
ಇವಳು ಗಗನ ನೋಡಿ ಫ್ರೆಂಡ್ಸ್.
ಹೆಂಗ್ ಮಾಡ್ತಾಳೆ? ಬಾತ್ರೂಮ್ಗೆ ಹೋಗ್ತಾಳೆ, ಬಾತ್ರೂಮ್ ಲೈಟೇ ಆಫ್ ಮಾಡಲ್ಲ. ಇಲ್ಲಿ ಕತ್ಲೆ ಬರುತ್ತೆ ಅನ್ಕೋತೀನಿ, ಆದರೂ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಬೈಕಲ್ಲಿ ಹೋಗ್ತಾ ಇದೀವಿ ನಾವು. ನಡ್ಕೊಂಡು ಹೋಗುವಷ್ಟು ಶಕ್ತಿ ನಮಗಿಲ್ಲ. ಯಾಕಂತ ಅಂತಂದರೆ ಬೆಳಗ್ಗೆಯಿಂದ ಅಷ್ಟು ನಡೆದು ಬಿಟ್ಟಿದ್ದೀವಿ, ಹಿಂಗೆ ಏನೇನೋ ಕೆಲಸ ಅಂತ. ಬಟ್ ಇವಾಗ ನಡೆಯೋಷ್ಟು ನಮಗೆ ಶಕ್ತಿ ಇಲ್ಲ. ಸೊ ಬೈಕಲ್ಲಿ ಹೋಗೋಣ ಬನ್ನಿ ಅಲ್ಲಿ ಶಾಪಿಗೆ. Let's go guys, let's go. ಇವ್ರ ಬೈಕ್ ಮೇಲೆ ಅಷ್ಟೊಂದು ಧೂಳಿರುತ್ತೆ. ಬಾ, ಬನ್ನಿ ಗಾಯ್ಸ್. ಕುತ್ಕೊಂತವಳೆ ಅಕ್ಕಮಣಿ. ಬನ್ನಿ, ಲೆಟ್ಸ್ ತಾತ ಗಾಡಿ ಆ್ಯಂಡ್ let's go guys. ಇವಾಗ ಬಂದಿದ್ದೀವಿ, ಯಾವುದೋ ಶಾಪಿಗೆ ಕರ್ಕೊಂಡು ಬಂದವ್ರೆ. ಬನ್ನಿ, ಒಳಗಡೆ ಹೋಗಿ ಯಾವ ಥರ ಏನು ಅಂತ ನೋಡೋಣ. ಹೋಗ್ತವ್ರು ಇವ್ರು. ಬನ್ನಿ ಗಾಯ್ಸ್.
ಯಾವ್ದ್ರಲ್ಲಿ ಕೊಡಲಿ? ಫಾರ್ಮಲ್ಸಲ್ಲಿ ಕೊಡಲಾ ಅಥವಾ ಕಾಟನ್ಸಲ್ಲಿ ಕೊಡಲಾ? ಯಾವ್ದ್ರಲ್ಲಿ? ಇದು ಲೆಂತ್ ಕಮ್ಮಿ ಬರವ.
ಇಲ್ಲಿ ನೋಡಿರಿ.
ಟಿ ಶರ್ಟ್ ಹಂಗಿದ ತಕ್ಷಣ ಸ್ವಲ್ಪ ಫ್ಲೆಕ್ಸಿಬಲ್ ಆಗ್ತಿರುತ್ತೆ ಟಿ ಶರ್ಟ್.
ಏ ಇಲ್ಲ ರೀ, ಅದು ಮೇಕೆ.
ಅದಕ್ಕೆ ಚೆನ್ನಾಗಿದೆ.
ಗಾಯ್ಸ್, ಎಷ್ಟು ತೆಗ್ಸಿದ್ದಾರೆ ಅಂತಂತಂದರೆ ಇಲ್ಲಿಷ್ಟು, ಅಲ್ಲಿಷ್ಟು, ಅಲ್ಲಿಷ್ಟು ತೆಗ್ಸಿ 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 ನನಗೆ ಸುಸ್ತಾಗೋಯ್ತು.
ಓಕೆನಾ? ಸಾಕಲ್ಲ?
ಇವಾಗ ನಾವು ಇಷ್ಟರಲ್ಲಿ ಯಾವುದು ಸೆಲೆಕ್ಟ್ ಮಾಡಿದ್ವಿ ಅಂತ ಕಮೆಂಟ್ ಮಾಡಿ. ಇವಾಗ ಮುಗ್ದೈತೆ, ಇವಾಗ ಬಿಲ್ ಮಾಡಿಸಿ ಹೊರಡ್ಬೇಕು. ಬನ್ನಿ ಹೊರಡೋಣ ಗಾಯ್ಸ್. ಇಲ್ಲಿ ಶಾಪಿಂಗ್ ಮಾಡಿದ್ವಿ ನೋಡಿ, ಎಷ್ಟು ಆಗೈತೆ ಈಗ, ಇಷ್ಟ ಆಗಿದೆ. ಟೀ ಶರ್ಟು, ಶರ್ಟು, ಪ್ಯಾಂಟು ಅಷ್ಟೇ ತಗೊಂಡಿದ್ದು, ಮತ್ತೇನು ಜಾಸ್ತಿ ಏನು ಕೊಡ್ಸಲ್ಲ ನಾನು.
ಅಷ್ಟೇ.
ಹೆಂಗ ಅನಿಸ್ತು ಇವಾಗ ಬಟ್ಟೆ ತಗೊಂಡಿದ್ದು? ಹೆಂಗ ಅನಿಸ್ತು? ಹೆಂಡ್ತಿ ಗಿಫ್ಟು.
ತುಂಬಾ ತುಂಬಾ ಖುಷಿ ಖುಷಿ.
ನೋಡಿ, ಮುಗುಲ್ನಗೆ ಮುಗುಲ್ನಗೆ ಬರ್ತಾ ಇರೋದು. ಬನ್ನಿ ಇವಾಗ ಏನಾದ್ರು ತಿನ್ನಕ್ ಹೋಗೋಣ ಗಾಯ್ಸ್. ಇವಾಗ ನಾವು ಚಪ್ಪಲಿ ತಗೊಳಕ್ ಬಂದಿದ್ದೀವಿ ನಮ್ಮ ಯಜಮಾನ್ರಿಗೆ. ಚಿಕ್ಕ ಮಕ್ಳಿಗೆಲ್ಲ birthday ದಿನ ಎಲ್ಲಾನು ಕೊಡಿಸ್ತಾರಲ್ವಾ, ನಂಗೆ ಅದ್ ನೆನ್ಪಾಗ್ತೈತೆ. ನಮ್ಮನೇಲಿ ಹಿಂಗೆ ಎಲ್ಲ ಕೊಡಿಸ್ತಾ ಇದ್ರು birthday ಅಂತಂದ್ರೆ. ಬಟ್ಟೆ ಒಂದು ಕಿವಿ ಓಲೆಯಿಂದ ಹಿಡಿದು ಬಳೆ ಒಂದ ಹಿಡಿದು ಸರ ಗಿರ ಎಲ್ಲ ಹೊಸ ಹೊಸದು. ಹಂಗೇನೆ ಇವಾಗ ನನ್ನ ಗಂಡಂಗೂ ಅಷ್ಟೇನೆ ಬಟ್ಟೆನು ಮತ್ತೆ ಚಪ್ಪಲಿನೂ ತಗೊಳಕ್ ಬಂದಿದ್ದೀನಿ. ಸ್ಲಿಪ್ಪರ್ ನೋಡೋಣ ಬನ್ನಿ ಯಾವ ತರ ಇರುತ್ತೆ ಅಂತ. ಬಾ ಬಾ ಗಾಯ್ಸ್. ಈ ಸ್ಲಿಪ್ಪರು ಅಷ್ಟೇನೆ, ಒಂದ್ ಗಂಟೆಯಿಂದ ಹುಡುಕ್ತವ್ರೆ. ಚೆನ್ನಾಗಿರೋದು ನೋಡ್ ತಗೊಳ್ರಿ ಅಂತ ಅಂದ್ರೆ ನೋಡಕ್ಕೆ ಇದ್ ಮಾಡ್ತಾರೆ. ಎಷ್ಟೊತ್ತಿಂದ ವೆಯ್ಟ್ ಮಾಡ್ತಿದೀನಿ ಗೊತ್ತಾ ಗಾಯ್ಸ್. ಈ ಒಂದಿಷ್ಟ ಆಗಿರೋ ತಗೊಳಲ್ಲ, ಎಲ್ಲಾನು ನೋಡಿ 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 ಎಲ್ಲಾನು ನೋಡಿ.
ಬೇಜಾರು ಮಾಡ್ತಾರೆ ಗೈಸ್. ಬೇಗ ಬೇಗ ತಗೊಂಡು ಬೇಗ ಬೇಗ ಹೋಗೋಣ ಅಂತಂದ್ರೆ ಒಳ್ಳೆ ಹುಡ್ಕೊಂಡ್ ಕೂತ್ಕೊಂತಾರೆ, ಇದು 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 ಅಂತ.
ಇದು
ಅದೇ ಅಲ್ಲಿ ಯಾವುದು ತಗೊಳಲ್ಲ, ಬರೀ ಹಿಂಗ್ ನೋಡ್ತಾರೆ, ಅಲ್ಲೇ ಮತ್ತೆ ಇಡ್ತಾರೆ, ಹಂಗ್ ನೋಡ್ತಾರೆ, ಮತ್ತೆ ಹಂಗೆ ಇಡ್ತಾರೆ. ಹಾಕೊಂಡು ನೋಡಿ ಫಸ್ಟು.
ಚೆನ್ನಾಗಿ ಇದು ಚೆನ್ನಾಗಿಲ್ವಾ?
ಎಷ್ಟು ಚೆನ್ನಾಗಿ ಕಾಣ್ತಿದ್ಯಾ ನೋಡಿ. ಹ್ಮ್ ಹ್ಮ್ ಅಷ್ಟೊಂದೇ ಎಲ್ಲ ಓದ್ಲು, ಅಷ್ಟೊಂದೇನು ಅಲ್ಲ, ಅದ್ರಷ್ಟೇನಲ್ಲ.
ಇಲ್ಲ ನೋಡು,
ಅದು ಯಾವ್ದೋ ಒಂದು ನೋಡಿದ್ರು ಸ್ವಲ್ಪ ಚೆನ್ನಾಗೈತೆ, ಬಟ್ ಅದು ಸೈಜ್ ಇರ್ಲಿಲ್ಲ. ಸೈಜ್ ಕೊಡಕ್ಕೆ ಅಂತ ಕಳ್ಸಿದ್ವಿ, ಬಟ್ ಸೈಜ್ ಹುಡಿಕೊಂಡು ನಾವು ಅಣ್ಣ ಹೋದೋ ಇನ್ನೂ ಬರಲೇ ಇಲ್ಲ, ಅಲ್ಲೇ ಹೋಗ್ಬಿಟ್ನೇನೋ. ಇಲ್ಲಿರೋ ಸೈಜು ಚಿಕ್ಕ ಎಲ್ಲ ಇವ್ರಿಗೆ ಕರೆಕ್ಟ್ ಸೈಜ್ ಇಲ್ಲ. ನೋಡೋಣ ಬನ್ನಿ, ಇವ್ರು ಯಾವ ಸೆಲೆಕ್ಟ್ ಮಾಡ್ತಾರೆ ಯಾವ ತಗೊಂತಾರೆ ಅಂತ ನೋಡೋಣ. ಗಾಯ್ಸ್, ಸ್ಲಿಪ್ಪರು ತಗೊಂಡ್ವಿ, ಈಗ ಏನಾದ್ರು ತಿನ್ನಕ್ ಹೋಗ್ಬೇಕು, ತಿನ್ನಕ್ ಕೊಡ್ತಾರಂತೆ. ಇಲ್ಲ ನೋಡಿ ಮೂತಿ, ಇವಾಗ ಮೂತಿ ಎಷ್ಟು ಖುಷಿಯಾಗೈತೆ.
ನನಗೇನೋ ಇಷ್ಟ ಆಗಿಲ್ಲ.
ಏನಾದ್ರು ಕೊಡಿಸ್ಬಿಟ್ರೆ ಹಿಂಗೆ ಕಿಲ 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 ಅಂತ ಇರ್ತಾರೆ, ಇಲ್ಲ ಅಂದ್ರೆ ಹ್ಮ್ ಅಂತ ಮೂತಿ ಮಾಡ್ಕೊಂಡು ಉರಿ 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 ಅಂತ ಇರ್ತಾರೆ. ಗಾಯ್ಸ್, ಇವಾಗ ಇಲ್ಲಿ ಲಸ್ಸಿ ಶಾಪಿಗೆ ಬಂದಿದ್ದೀವಿ. ಇಲ್ಲೇನಾದ್ರೂನು ತಿನ್ನೋಣ ಬನ್ನಿ, ನೋಡೋಣ ಏನ್ ಸಿಗುತ್ತೆ ಅಂತ.
ಯಾರು ಹೇಳಿಲ್ಲ ಸಾಯ್ತಾ ಇರ್ತಾರೆ.
ಏನಾದ್ರು ತಿನ್ಬಿಟ್ಟು ಮನೆಗೆ ಹೋಗೋಣ ಬನ್ನಿ. ಎಲ್ಲ ಮುಗೀತು, ತಿಂತಾ ಇದೀವಿ ಈಗ. ಆರ್ಡ್ರ್ ಮಾಡಕ್ ಹೋಗಿದ್ದಾರೆ ಇವಾಗ, ನೋಡೋಣ ಏನ್ ತಗೊಳ್ಳೋಣ ಅಂತ. ಗಾಯ್ಸ್, ಇವಾಗ ಅಲ್ಲಿ ಲಸ್ಸಿ ಶಾಪಿಗೆ ಹೋದ್ವಿ, ಅಲ್ಲಿ ಇನ್ನೂ ಲೇಟ್ ಆಗುತ್ತೆ ಅಂತಂದ್ರು. ಅದಕ್ಕೆ ಇವಾಗ ಚಾಟ್ಸ್ ತಿನ್ನಕ್ಕೆ ಅಂತ ಇಲ್ಲಿ ಬಂದಿದ್ವಿ, ಮಸಾಲ ತಿನ್ನೋಣ ಅಂತ. ನೋಡೋಣ, ತಿನ್ಬಿಟ್ಟು ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಆರ್ಡ್ರ್ ಮಾಡಿ ಬಂದಿದ್ದೀವಿ. ನೋಡೋಣ ಎಲ್ಲೆಲ್ಲಿ ಹೆಂಗ್ ಹೆಂಗ್ ಆಗುತ್ತೆ ಅಂತ ತಿನ್ಬಿಟ್ಟು ಹೋಗ್ತೀವಿ. ಗಾಯ್ಸ್, ಈಗ ಇಲ್ಲಿ ಆರ್ಡ್ರ್ ಮಾಡಕ್ ಬಂದಿದ್ದೀವಿ. ಇಲ್ಲಿ ಒಂದ್ ಮಸಾಲ ಒಂದ್ ಪಾನಿಪುರಿ ತಗೊಂತ ಇದ್ದೀವಿ. ಒಂದ್ ಮಸಾಲ ಒಂದ್ ಪಾನಿಪುರಿ ತಾನೆ? ಒಂದ್ ಮಸಾಲ ಒಂದ್ ಪಾನಿಪುರಿ. ಅಲ್ಲೋಗಿ ಜ್ಯೂಸ್ ಕುಡಿಯೋದು, ಅಲ್ಲೋಗಿ ಜ್ಯೂಸ್ ಕುಡಿಯೋದು. ಅಲ್ಲಿ ಜನ ಜಾಸ್ತಿ ಇದಾರೆ. ಅಷ್ಟೊತ್ತಿಗೆ ಇಲ್ಲಿ ತಿನ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಜ್ಯೂಸ್ ಕುಡ್ಕೊಂಡ್ ಮನೆಗೆ ಹೋಗ್ತೀವಿ ಗೈಸ್. ಮಸಾಲೆ ಬಂತು ಅಲ್ಲೇ ನೋಡಿ ಗಾಯ್ಸ್. birthday ಪಾರ್ಟಿನ ಈ ಮಸಾಲೆ ಪುರಿಲೇ ಮುಗಿಸ್ತಿದ್ದಾರೆ. ಏನಾದ್ರು ದೊಡ್ಡ ಪಾರ್ಟಿ ಕೊಡು ಅಂತಂದ್ರೆ ನಮ್ಮ ಹತ್ರ ಮಾತ್ರ ದೊಡ್ಡ ದೊಡ್ಡದಾಗಿ ಇಸ್ಕೊಂತಾರೆ, ಇವ್ರು ಮಾತ್ರ ಚಿಕ್ಕ ಚಿಕ್ಕದ್ರಲ್ಲೇ ಮುಗಿಸ್ತಾರೆ.
ಇದಕ್ಕಿನ್ನ ಬೇಕಾ?
ಚೆನ್ನಾಗೈತೆ ಗಾಯ್ಸ್, ಇಲ್ಲಿ ಸೂಪರ್ ಆಗೈತೆ ಇದು ಮಾತ್ರ. ಮಸಾಲೆ ಪುರಿ ಟೇಸ್ಟ್ ಸಖತ್ತಾಗಿರುತ್ತೆ. ಇಲ್ಲಿ ಪಾನಿಪುರಿ ಬಂತು. ಈ ಪಾನಿಪುರಿನೂ ತಿಂದ್ಬಿಟ್ಟು ಆಮೇಲೆ ಸಿಗ್ತೀವಿ. ಒಂದ್ ಪಾನಿಪುರಿ ಒಂದ್ ಮಸಾಲೆ ಅಷ್ಟೇ ಹೇಳಿರೋದು, ಯಾಕಂದ್ರೆ ಜಾಸ್ತಿ ಆಗ್ಬಿಡುತ್ತೆ, ನಾವ್ ಜಾಸ್ತಿ ಎಲ್ಲ ತಿನ್ನಕ್ ಹೋಗಲ್ಲ. ಏನೇ ತಿಂದ್ರು ಲೈಟ್ ಲೈಟ್ ಆಗಿ ತಿಂದ್ಬಿಟ್ಟು ಮುಗಿಸ್ತೀವಿ. ತಿಂದ್ಬಿಟ್ಟು ಆಮೇಲೆ ಸಿಗ್ತೀವಿ ಗಾಯ್ಸ್. ಅಲ್ಲಿ ಜ್ಯೂಸ್ ಹೇಳಿದ್ವಾ, ಅಲ್ಲಿ ಇನ್ನೂ ರೆಡಿ ಆಗಿಲ್ಲ ಗಾಯ್ಸ್, ಇನ್ನೂ ಕಾಲು ಗಂಟೆ ಆಗುತ್ತೆ ಅಂತಂದರು. ನಮ್ಮ ಟೈಮ್ ಆಗುತ್ತೆ ಅಂತ ನಾವು ಬೇಡ ಅಂತ ಕ್ಯಾನ್ಸಲ್ ಮಾಡಿ ಬಂದ್ವಿ. ಅಲ್ಲಿ ಹೋಗಿ ತಿನ್ಕೊಂಡ್ ಬರೋವರೆಗೂ ಇಲ್ಲಿ ಜ್ಯೂಸ್ ಆರ್ಡ್ರ್ ಕೊಟ್ಟಿದ್ದು ಇನ್ನೂ ಆಗಿರಲಿಲ್ಲ. ಅದಕ್ಕೆ ಬೇಡ ಅಂತ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ ಅಷ್ಟೇ. ಇವಾಗ ಮನೆಗೆ ಹೋಗಿ ಸಿಗ್ತೀನಿ ಗಾಯ್ಸ್. ಬಂದ್ವಿ. ಉಸಿರು ಎಳಿ
ಒಂದ್ 2 ಇಂಚ್ ಮೇಲೆ ಇದು ಮಾಡ್ರೆ ಸರಿಯಾಗಲ್ಲ.
ಉಸಿರು ಮೇಕ್ ಎಳಿತಿದೆ because ನಮ್ಮ ಮನೆ ಇರೋದು ಥರ್ಡ್ ಫ್ಲೋರ್ ಗೊತ್ತಾ. ಥರ್ಡ್ ಫ್ಲೋರ್ ಹತ್ಕೊಂಡ್ ಬರೋ ಅಷ್ಟರಲ್ಲಿ ಸುಸ್ತಾಗೋಯ್ತು. ಈಗ ಬಂದಿದ್ದೀವಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ. ಸ್ವಲ್ಪ ಹೊಟ್ಟೆಗೆ ಹೋಗಿದೆಯಲ್ವಾ, ಏನು ಜಾಸ್ತಿ ಏನಿಲ್ಲ, ಬರೀ ಒಂದು ಮಸಾಲೆ ಪುರಿ ಒಂದು ಪಾನಿಪುರಿ ಅಷ್ಟೇ ತಿಂದಿದ್ದು. 3 ಜನಕ್ಕೆ ಮೂರು ಮೂರು ಬೈಟ್ ಆಯಿತು ಅಷ್ಟೇ. ಲೈಟಾಗಿ ಇವಾಗ ಅಡುಗೆ ಮಾಡ್ಕೊಂಡು ಊಟ ಮಾಡಬೇಕು. ಆ್ಯಕ್ಚುಲಿ ಇವತ್ತು ನಾವು ನಾನ್ ವೆಜ್ ಏನು ತಿನ್ನಲಿಲ್ಲ because ಇವತ್ತು ಗುರುವಾರ, ಅದಕ್ಕೆ ನಾವು ಗುರುವಾರ ತಿನ್ನಲ್ಲ ಗಾಯ್ಸ್. ಸ್ವಲ್ಪ ಊಟ ಮಾಡಿ ಹಂಗೆ ಮಲಗಿದ್ವಿ. ಸಡನ್ನಾಗಿ ಇದು 12 ಗಂಟೆ ಆಗ್ಬಿಟ್ಟೈತೇನಪ್ಪ ಅಂತ ಎದ್ದೆ. ಇನ್ನೂ ಟೈಮ್ ಇದೆ. ಇವಾಗ ಟೈಮ್ ಬಂದ್ಬಿಟ್ಟು 11:54, ಇನ್ನು 6 ನಿಮಿಷ ಇದೆ. ಇಲ್ಲಿ ನಮ್ಮ ಯಜಮಾನ್ರು ಮಲಗಿದ್ದಾರೆ. ಬನ್ನಿ, ಈಗ TV on ಆಗೇ ಇದೆ, ಹಂಗಂಗೆ ಮಲ್ಕೊಂಡ್ಬಿಟ್ಟಿದ್ದೀವಿ. ಇವಾಗ 6 ನಿಮಿಷಕ್ಕಾಗಿದೆ. ಕೇಕೆಲ್ಲ ಕಟ್ ಮಾಡ್ತೀವಿ. ಕೇಕ್ ಕಟ್ ಮಾಡಬೇಕು. ಮಲಗಿದ್ದಾರೆ ಗೈಸ್. ಇಲ್ಲಿ ನೋಡಿ, ಸಿಂಪಲಾಗಿ ಇಷ್ಟೇ ಕೇಕ್ ತೋರಿಸ್ತೀನಿ ರೀ. ಸಿಂಪಲಾಗಿ ಅವರಿಗೆ ರೆಡ್ ವೆಲ್ವೆಟ್ ಕೇಕ್ ಅಂತ ಇಷ್ಟ, ಅದಕ್ಕೆ ಸಿಂಪಲಾಗಿ ಇಷ್ಟೇ ಸಿಂಪಲ್ ಸಾಕು. ಅವ್ರಿಗೆ ಡೆಕೋರೇಷನ್ನು ಅದು ಇದು ಇಷ್ಟ ಆಗಲ್ಲ, ಸಿಂಪಲಾಗಿ ಮಾಡಿದ್ದೀನಿ. 12 ಗಂಟೆ ಆಯಿತು ರೀ. Wish you many more happy returns of the day. ಇವತ್ತಿನ ಬರ್ತಡೇ ಎದಳು ಮಲ್ಕೋಬಾರ್ದು. 12 ಗಂಟೆ.
ಹ್ಯಾಪಿ birthday ಅಣ್ಣ.
Happy birthday, happy birthday. ಬಾ
ಎಲ್ಲಿ ಒಂದು ಗ್ಲಾಸ್ ಹಾಕು ಮುಂದೆ.
ಎದಳು, ಕುತ್ಕೋ ಬಾ.
ಹೋಗಿ ನಾನು ತೆಗಿತೀನಿ.
ಇಟ್ಕೊ, ಮ್ಯಾಚ್ ಬಾಕ್ಸ್ ಕೊಡ್ತೀನಿ.
ಅವ ಕೇಕು ಕಾಣಲ್ಲ, ಅದು ಕಾಣಲ್ಲ, ಕೆಳಗೆ ಕುತ್ಕೋಬೇಕು.
ಹೌದು, ಕೆಳಗಡೆ ಕುತ್ಕೋತಾರೆ. ಇದು ಹೊಡೆಯಲ್ಲ ಬಿಡು.
ಶೇರ್ ಶೇರ್ ಮಾಡಕ್ಕೆ.
ಓ, ಕುತ್ಕೊಂಡೆ ಕಟ್ ಮಾಡ್ಬೇಕು. ಇದು ಆಫ್ ಮಾಡ್ಲಾ?
ಇಲ್ಲ ಇಲ್ಲ,
ಹೊಡಿಬೇಡ.
ಸ್ವಲ್ಪ ನೀವು ಕುತ್ಕೊಳ್ಳ.
Happy birthday to you.
Birthday to you, happy birthday.
ಮನುಷ್ಯನೆಲ್ಲ ಅಂತ ಹೇಳ್ಬೇಕು ಅಂದ್ರೆ.
ಅಲ್ಲಿ ಕೆಗ್ಗೆಲ್ಲ ಬಿಡ್ತದೆ.
ಖಾಲಿ. ಗೈಸ್, ಇವ್ರಿಗೆ ಚಾಕ್ಲೇಟ್ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಇಷ್ಟ, ಅದಕ್ಕೆ ಹ್ಯಾಪಿ birthday.
Thank you.
ಆಮೇಲೆ ಇನ್ನೊಂದೆಲ್ಲ ಗಿಫ್ಟ್ಗಳು ಕೊಟ್ಟು ತೋರಿಸ್ತೀನಿ. Happy birthday.
Thank you, thank you.
ಇದು ಇನ್ನೊಂದು ಬಟ್ಟೆ ಇದೆಲ್ಲ.
ಬಟ್ಟೆ ಒಳಗಿಟ್ಟಿಲ್ವಾ?
ಇಲ್ಲೇ ಐತೆ ರೆಡಿ.
ಇಲ್ಲೇ ಮಡಗಿದ್ದೀನಿ ಗೈಸ್. ಇನ್ನೊಂದು ಇಲ್ಲಿ ಮಾಡರ್ನ್ ವಾಕ್ ಕಡೆಯಿಂದ ಬಟ್ಟೆ ತಗೊಳ್ರಿ. Happy birthday.
Thank you, thank you.
ನೋಡಿ ಗೈಸ್, ಎಷ್ಟೊಂದು ಗಿಫ್ಟ್ ಕೊಡ್ಸಿದೀನಿ. ಇಷ್ಟು ಸಾಕು. ಕಟ್ಟೆ ಮಾಡಿಲ್ಲ ಕೇಕ್ನ. Birthday to you, happy birthday.
Birthday to you, happy birthday to you.
ನಂಗೆ ಅದು ಬೇಡ.
ಅದನ್ನೇ ಸೆಟ್ ಮಾಡು.
ಬಾ ನೀನು.
ನಮಸ್ತೆ.
ಬಾ.
ನನ್ನ ತಾಕ್ಬೇಡ ಹೇಳ್ತಾ ಇದ್ದೀನಿ ನಿಂಗೆ.
ಬಾ, ಆಯ್ತು ಬಾ. ಗೈಸ್, ಇಷ್ಟೇ birthday ಸೆಲೆಬ್ರೇಷನ್. ಅಷ್ಟೊಂದೆಲ್ಲ ಗ್ರ್ಯಾಂಡಾಗಿ ಏನು ಸೆಲೆಬ್ರೇಷನ್ ಇಲ್ಲ, ಇಷ್ಟೇ.
Happy birthday. ಬಾಯ್ ಬಿಟ್ಕೊಂಡಿದ್ದೀನಿ.
ಆ ತಿನ್ಸ್ರಿ ಅವಳಿಗೆ ನೀನು. ಗಾಡೆ ಗೂಡೆ ಕಮ್ಮ ಕಣ್ಣ. ಹ್ಞೂ ಬಾ. ಒಂದು ಹಿಂಗೆ ನಿಂತ್ಕೋ, ಇದಕ್ಕೆ ಬರಬೇಕು ನನಗೆ. ನೀ ಕುತ್ಕೋರಿ, ನಿಂತ್ಕೊಳ್ಳಿ.
ನೀವು ಕುತ್ಕೋರಿ.
ತಮ್ಲೈನಿಗೆ ಬೇಕಲ್ಲ ಅದಕ್ಕೇನೆ.
ಅಲ್ಲಿ ಕಾಣ್ತೈತ?
ಹಾಂ, ಕಾಣ್ತೈತೆ. ನಿಮ್ ಸ್ಮೈಲ್ ಕೊಡು. ತಮ್ಲೈನಿಗೆ ಒಂದು ಫೋಟೋ ಅದಕ್ಕೇನೆ. ಹ್ಞೂ ಗೈಸ್, ಇಷ್ಟೇ ಸಿಂಪಲ್ ಆಗಿ birthday ಸೆಲೆಬ್ರೇಷನ್ ಮಾಡಿದ್ದು.
ಕೈ ಕೈ.
ಅನಿಸ್ತು ರೀ? ಹೆಂಗ್ ಅನ್ನಿಸ್ತು ಹಿಂಗೆ ಅಂದ್ಬಿಟ್ರೆ?
ಖುಷಿ.
ಹ್ಯಾಪಿ, ಖುಷಿ ಖುಷಿ.
ಖುಷಿ ಖುಷಿ. ಇವಳು ನೋಡಿ ಹಿಂಗ್ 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 ಅಂತಾಳೆ.
ನನಗೂ ತುಂಬ ಖುಷಿ ಆಯ್ತು.
ಹೆಂಗೆ ಗೊತ್ತಾಗ? ಹಿಂಗ್ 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 ಅಂತಾಳೆ ಫೋಟೋ ವಿಡಿಯೋ ಹಿಡ್ದಿದ ತಕ್ಷಣ. ಯಾವಾಗ ಹೆಂಗ್ ಹೋಗ್ತಾಳೆ, ನಾಚ್ಕೊಂತಾಳೆ. ಸರಿ ಗೈಸ್, ಇವಾಗ ಆಯ್ತು, ಇಷ್ಟೇ.
Bye bye, good night.
ನಾಳೆ ಹೆಂಗೆ ಏನೇನಿರುತ್ತೆ ಅಂತ ನಾಳೆ ಕಂಟಿನ್ಯೂ ಮಾಡಿದ್ರೆ ಮಾಡ್ತೀನಿ, ನೋಡೋಣ ಹೆಂಗೆ ಅನ್ಸುತ್ತೆ ನಾಳೆ, ಗೊತ್ತಿಲ್ಲ. ಇಷ್ಟೇ. ಸರಿ ಗೈಸ್, ಬಾಯ್.